ಇ ಪಿ ಎಫ್ ಅಲ್ಲಿ ತಪ್ಪಾಗಿ ಅಪ್ಡೇಟ್ ಮಾಡಿರುವ ಆಗಿರುವ ಆಗಿರ್ತಕ್ಕಂಥ ನಿಮ್ಮ ತಂದೆಯ ಹೆಸರನ್ನ ನೀವು ಈ ಹಿಂದೆ ಚೇಂಜ್ ಮಾಡಬೇಕಾದ್ರೆ ಯಾವ ರೀತಿ ಈಗ ಪ್ರಾಬ್ಲಮ್ಗಳನ್ನ ಅನುಭವಿಸಿದ್ದೀರಿ ಮತ್ತೆ ಇನ್ನೂ ಕೆಲವು ಕಾರ್ಮಿಕರು ಅನುಭವಿಸ್ತಿದ್ದೀರಿ. ಓಕೆ, ಆ ವಿಷಯಕ್ಕೆ ಅಂದ್ರೆ ಇ ಪಿ ಎಫ್ ಫಾದರ್ ನೇಮ್ಗೆ ಸಂಬಂಧಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇವತ್ತು ನೀವು ಅನುಭವಿಸ್ತಕ್ಕಂಥ ಆ ಪ್ರಾಬ್ಲಮ್ಗೆ ಒಂದು ತೆರೆ ಎಳೆಯುವಂತ ಸಂದರ್ಭ ಈಗ ಬಂದಿದೆ ಸ್ನೇಹಿತರೆ. ಎಸ್ ಸ್ನೇಹಿತರೆ, ನೀವೇನಾದ್ರೂ ನಿಮ್ಮ ಇ ಪಿ ಎಫ್ ಒಳಗಡೆ ನಿಮ್ಮ ಫಾದರ್ ನೇಮ್ ಏನಾದರೂ ತಪ್ಪಾಗಿ ಅಪ್ಡೇಟ್ ಆಗಿದ್ರೆ ಕೇವಲ ಎರಡೇ ನಿಮಿಷದಲ್ಲಿ ನಿಮ್ಮ ತಂದೆಯ ಹೆಸರನ್ನ, ಓಕೆ, ನಿಮ್ಮ ಫಾದರ್ ನೇಮ್ ಕರಪ್ಷನ್ ಅನ್ನ ಯಾವ ರೀತಿಯಾಗಿ ಮಾಡಬಹುದೆಂಬ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತಿದ್ದೀನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ Hanumesh. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ಮುಖಾಂತರ ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂಥ ಹೊಸ ಅಪ್ಡೇಟ್ಗಳ ಬಗ್ಗೆ ತಿಳಿಸೋದ್ರಲ್ಲಿ ಇದು ಮೊದಲನೇ ವಿಡಿಯೋ ಇದಾಗಿದೆ ಸ್ನೇಹಿತರೆ. ಎಸ್ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಈ ಜನವರಿಯಲ್ಲಿ ಕೆಲವೊಂದು ಹೊಸ ಹೊಸ ಅಪ್ಡೇಟ್ಗಳನ್ನ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಏನಿದೆಲ್ಲ ಸ್ನೇಹಿತರೆ, ನಮಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಕೆಲವು ಹೊಸ ಹೊಸ ಅಪ್ಡೇಟ್ಗಳನ್ನ ಜಾರಿಗೆ ತಂದಿದೆ ಸ್ನೇಹಿತರೆ. ಓಕೆ, ಈ ಜಾರಿಗೆ ತಂದಂತ ವಿಷಯಗಳ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಮೊದಲನೇ ವಿಡಿಯೋ ಸ್ನೇಹಿತರೆ ಇದಾಗಿದೆ ಸ್ನೇಹಿತರೆ. ದಯವಿಟ್ಟು ನೀವೇನಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಗೆ ಏನಾದ್ರೂ ಈ ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಓಕೆ, ದಯವಿಟ್ಟು ಅಂದ್ರೆ ಈ ಜನವರಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಒಳಗಡೆ ನನ್ನ ಐದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಬೇಕಂತ ನಾನು ಬಯಕಿದೆ. ಅದಕ್ಕೋಸ್ಕರ ನೀವು ನನಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಈ ಇ ಪಿ ಎಫ್ ಬಗ್ಗೆ ಏನಾದರೂ ಮಾಹಿತಿ ತಿಳ್ಕೊಬೇಕಂದ್ರೆ ಅವ್ರಿಗೆ ಕೂಡ ಈ ನನ್ನ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗ್ಬೋದು. ಓಕೆ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಲ್ಲಿ ಬಂದಿರತಕ್ಕಂಥ ಹೊಸ ಅಪ್ಡೇಟ್ಗಳಲ್ಲಿ ಮೊದಲನೇ ಅಪ್ಡೇಟ್ ಏನಪ್ಪ ಅಂದ್ರೆ ಸ್ನೇಹಿತರೆ, ನೀವೇನಾದ್ರು ನಿಮ್ಮ ಇ ಪಿ ಎಫ್ ಅಲ್ಲಿ ಫಾದರ್ ನೇಮ್ ಅನ್ನ ತಪ್ಪಾಗಿ ಅಪ್ಡೇಟ್ ಆಗಿದ್ರೆ, ಇಲ್ಲ ಅಲ್ಲಿ ಏನಾದ್ರು ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ ಆಗಿದ್ರೆ, ನಿಮ್ಮ ಫಾದರ್ ನೇಮ್ಗೆ ಸಂಬಂಧಿಸಿದಂತೆ ಓಕೆ ನೀವು ಕೆ ವೈ ಸಿ ಅನ್ನ ಮಾಡ್ಬೇಕಾಗ್ತಿತ್ತು. ಮೊದಲು ಏನ್ ಮಾಡ್ಬೇಕಾಗ್ತಿತ್ತು, ನಿಮ್ಮ ಫಾದರ್ ನೇಮ್ ಕರಪ್ಷನ್ ಮಾಡ್ಬೇಕಪ್ಪ ಅಂದ್ರೆ ಕೆಲವು ಡಾಕ್ ಡಾಕ್ಯುಮೆಂಟ್ಗಳನ್ನ ಅಲ್ಲಿ ಅಪ್ಲೋಡ್ ಮಾಡ್ಬೇಕಾಗ್ತಿತ್ತು ಸ್ನೇಹಿತರೆ. ಅದೇನಂದ್ರೆ ಆ PAN card, voter I D, okay, ration card, birth certificate, okay, bank passbook, ಈ ತರ ಫಾದರ್ ನೇಮ್ ಕರಪ್ಷನ್ ಮಾಡುವಂತ ಸಂದರ್ಭದಲ್ಲಿ ಕೆಲವು ಡಾಕ್ಯುಮೆಂಟ್ಗಳನ್ನ ನಾವಲ್ಲಿ ಅಪ್ಲೋಡ್ ಮಾಡ್ಬೇಕಿತ್ತು. ಅದು ನಮ್ಮ ಎಂಪ್ಲಾಯರ್ ಕಡೆ ಹೋಗ್ತಿತ್ತು. ಓಕೆ, ನಾವು ಆನ್ಲೈನ್ ಮುಖಾಂತರ ಪ್ರೊಸೆಸ್ ಮಾಡಿದಾಗ ಅದೇನಾಗ್ತಿತ್ತು, ಎಂಪ್ಲಾಯರ್ ಕಡೆ ಹೋಗ್ತಿತ್ತು. ಎಂಪ್ಲಾಯರ್ ಅಪ್ರೂವಲ್ ಕೊಟ್ಟಂತ ಸಂದರ್ಭದಲ್ಲಿ ಮತ್ತೆ ಪಿ ಎಫ್ ಡಿಪಾರ್ಟ್ಮೆಂಟ್ಗೆ ಹೋಗ್ತಿತ್ತು. ಓಕೆ, ಈ ತರದ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಇತ್ತು. ನಾ ನಾ ಹೇಳೋದು ಅರ್ಥ ಆಯ್ತಾ? ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ ಫಸ್ಟ್ ಕರೆಕ್ಟ್. ಓಕೆ, ಮೊದಲನೇದಾಗಿ ನಾವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಬೇಕಿತ್ತು. ಓಕೆ, ನಮ್ಮ ಫಾದರ್ ನೇಮ್ನ ಕರಪ್ಷನ್ ಮಾಡುವಂತ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಾಗ್ತಿತ್ತು, ಸಂಬಂಧಪಟ್ಟ ಡಾಕ್ಯುಮೆಂಟ್ಗಳನ್ನ, ಓಕೆ, ಫಾದರ್ ನೇಮ್ಗೆ ಸಂಬಂಧಿಸಿದಂತೆ ಪ್ಯಾನ್ ಕಾರ್ಡ್ ಆಗಿರ್ಬೋದು, okay, voter I D, ration card, birth certificate, passport, ಈ ತರದಂತ ಕೆಲವು ಡಾಕ್ಯುಮೆಂಟ್ಗಳನ್ನ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ನಮಗೆ ಅಪ್ಲೋಡ್ ಮಾಡೋಕ್ಕೆ ತಿಳಿಸ್ತಿತ್ತು. ಇದನ್ನ ನಾವು ಕೆ ವೈ ಸಿ ಮುಖಾಂತರ, ಇದು ಕೆ ವೈ ಸಿ ಅಂತೀವಲ್ಲ, ಇದನ್ನ ಕೆ ವೈ ಸಿ ಅಪ್ಡೇಟ್ ಮಾಡಿದಾದ್ಮೇಲೆ ನಾವು ಯಾವ ಕಂಪನಿಗೆ ಸಂಬಂಧಿಸಿದ ಅಲ್ಲಿ ಅಂದ್ರೆ ಯಾವ ಕಂಪನಿಗೆ ಸಂಬಂಧಿಸಿದ ಅಂತ ಪ್ರಾಬ್ಲಮ್ ಇದೆಯಲ್ಲ, ಆ ಕಂಪನಿಗೆ ನಮ್ಮ ರಿಕ್ವೆಸ್ಟ್, ಆ ಕಂಪನಿ ಎಚ್ ಆರ್ ಡಿಪಾರ್ಟ್ಮೆಂಟ್ಗೆ ನಮ್ಮ ರಿಕ್ವೆಸ್ಟ್ ಸೆಂಡ್ ಆಗ್ತಿತ್ತು. ಅಲ್ಲಿ ನಮ್ಮ ಎಂಪ್ಲಾಯರ್ ಅಪ್ರೂವಲ್ ಕೊಡೋ ತನಕ ನಾವು ಕಾಯ್ಬೇಕಿತ್ತು. ಓಕೆ, ಕೆಲವು ಎಂಪ್ಲಾಯರ್ಗಳು ಫಾಸ್ಟ್ ಆಗಿ ಕೊಡ್ತಿದ್ರು, ಕೆಲವು ಎಂಪ್ಲಾಯರ್ ಎಂಪ್ಲಾಯರ್ಗಳು ಅಪ್ರೂವಲ್ಲೇ ಕೊಡ್ತಿದ್ದಿಲ್ಲ, ಕೆಲವು ಎಂಪ್ ಎಂಪ್ಲಾಯರ್ಗಳು ಏನ್ ಮಾಡ್ತಿದ್ರು ಸ್ವಲ್ಪ ಲೇಟ್ ಆಗಿ ಕೊಡ್ತಿದ್ರು. ಇಂಥ ಸಂದರ್ಭದಲ್ಲಿ ನಾವು ಕಾಯ್ಕಂತ ಕುಳಿತುಕೊಳ್ಬೇಕಾಗಿತ್ತು. ಇವಾಗ ಕೊಡ್ತಾರೋ, ನಾಳೆ ಕೊಡ್ತಾರೋ, ನಾಡಿದ್ದು ಕೊಡ್ತಾರೋ, ಫೋನ್ ಮಾಡಬೇಕು, ಸರ್ ಅಪ್ರೂವಲ್ ಕೊಡಿ ಸರ್, ನನ್ನ ಎಮರ್ಜೆನ್ಸಿ ಇದೆ. ಈ ತರಹದ ರಿಕ್ವೆಸ್ಟ್ಗಳನ್ನ ರಿಕ್ವೆಸ್ಟ್ಗಳನ್ನ ಮಾಡಬೇಕಾಗ್ತಿತ್ತು. ಅದಾದ ನಂತರ ಅವ್ರು ಅಪ್ರೂವಲ್ ಕೊಟ್ಟು ಈ request E P F department ಕಡೆಗೆ ಹೋಗ್ತಿತ್ತು. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಏನಾಗ್ತಿತ್ತು, ಅಲ್ಲಿ ಇ ಪಿ ಎಫ್ ಅಧಿಕಾರಿಗಳು ಅದನ್ನ ಪರಿಶೀಲಿಸ್ಬೇಕಪ್ಪ ಅಂದ್ರೆ ಕೆಲವು ಟೈಮ್ಗಳನ್ನ ತಗೊಂತಿದ್ರು, ಕೆಲವು ದಿನಗಳನ್ನ ಅವರು ಕೂಡ ತಗೊಳ್ತಿದ್ರು. ಇದು ಪ್ರೊಸೆಸ್ ಏನಾಗ್ತಿತ್ತಲ್ಲ, ಬಹು ಅಂದ್ರೆ ಬಹಳ ಡಿಲೇ ಆಗ್ತಿತ್ತು. ಓಕೆ, ಈ ಫಾದರ್ ಇಷ್ಟೆಲ್ಲ ಕಷ್ಟ ಇತ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನುಭವಿಸ್ತಕ್ಕಂಥ ಕಷ್ಟಗಳು ಇವಲ್ಲ. ಓಕೆ, ನಮ್ಮ ಎಂಪ್ಲಾಯ್ ಇದು ನಮ್ಮ ಉದ್ಯೋಗಿಗಳು ಏನಿದ್ರಲ್ಲ, ಇ ಪಿ ಎಫ್ ಕಟ್ಟಾಗ್ತಂಥ ಉದ್ಯೋಗಗಳಿದಾರಲ್ಲ, ಅದು ನಿಮಗೆ ಕೂಡ ಈ ಸಮಸ್ಯೆ ಆಗಿರ್ಬೋದು. ಓಕೆ, ಈ ತರ ಪ್ರಾಬ್ಲಮ್ ಅನುಭವಿಸ್ಬೇಕಾಗ್ತಿತ್ತು. ಇದಕ್ಕೆಲ್ಲ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಇಂದಿಗೆ ತೆರೆ ಎಳೆದಿದೆ. ಓಕೆ, ಆ ಏನಪ್ಪ ಇದು ಹಿಂಗೆ ಹೇಳ್ತಿದ್ರು Hanumesh ಸರ್ ಅನ್ಕೊಂಡ್ರೆ, ಎಸ್ ಸ್ನೇಹಿತರೆ, ಈ ಸಮಸ್ಯೆಯನ್ನ ಎದುರಿಸ್ತಿರುವಂತ ನಿಮಗೆ ಒಂದು ಗುಡ್ ನ್ಯೂಸ್ ಅನ್ನ ಈ ವಿಡಿಯೋದ ಮುಖಾಂತರ ನಾನು ನಿಮಗೆ ತಿಳಿಸ್ತಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಎಸ್ ಸ್ನೇಹಿತರೆ, ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂತ ಈ ಅಪ್ಡೇಟ್ ಬಗ್ಗೆ ನಾನು ನಿಮಗೆ ಮತ್ತೊಮ್ಮೆ ಮಾಹಿತಿಯನ್ನ ನೀಡ್ತಿದ್ದೀನಿ ಸ್ನೇಹಿತರೆ. ಬನ್ನಿ ಈ ಮಾಹಿತಿಯನ್ನ ಪ್ರಾಕ್ಟಿಕಲ್ ಆಗಿ, ಓಕೆ, ಪ್ರಾಕ್ಟಿಕಲ್ ಪ್ರಾಕ್ಟಿಕಲ್ ವಿಡಿಯೋದ ಮುಖಾಂತರ ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಿದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ಮೊದಲನೇದಾಗಿ ಏನು ಮಾಡ್ಬೇಕಾಗತ್ತಪ್ಪ ಅಂದ್ರೆ ನೀವು ಗೂಗಲ್ ಸರ್ಚ್ ಬಾರ್ ಒಳಗಡೆ E P F member portal ಅಂತೇಳಿ ಸರ್ಚ್ ಮಾಡ್ಬೇಕು ಸ್ನೇಹಿತರೆ. Okay, E P F member portal ಅಂತ ಸರ್ಚ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಮೆಂಬರ್ ಹೋಮ್, ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಏನಾಗುತ್ತೆ ನಿಮಗೆ ಈ ತರ ಈ ತರ ಆದಂತ ಒಂದು ಪೇಜ್ ಓಪನ್ ಆಗುತ್ತಾ. ಇಲ್ಲಿ ಯೂಸರ್ ನೇಮ್, ಪಾಸ್ವರ್ಡ್ ಮತ್ತೆ ಕ್ಯಾಪ್ಸ್ ಕೋಡ್ ಹಾಕಿ ಓಪನ್ ಮಾಡಿದ ತಕ್ಷಣ ಏನಾಗುತ್ತೆ ಅನ್ನೋ ಸ್ನೇಹಿತರೆ, ಇಲ್ಲಿ ನಿಮಗೆ ಲಾಗಿನ್ ಸೆಕೆಂಡ್ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತ ಏನಿದೆಯಲ್ಲ ಅಲ್ಲಿ ಬಂದಿರತಕ್ಕಂಥ ಒ ಟಿ ಪಿ ಮತ್ತೆ ಕ್ಯಾಪ್ಚ್ ಕೋಡ್ ಅನ್ನ ಹಾಕಿ ಇಲ್ಲಿ ನೀವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ member portal, okay, employees provident fund organisation ಇದೆಯಲ್ಲ, ಮೆಂಬರ್ಗೆ ಸಂಬಂಧಪಟ್ಟಂತ ಈ ತರ ಒಂದೊಂದು ಪೋರ್ಟಲ್ ಇಲ್ಲಿ ಓಪನ್ ಆಗುತ್ತೆ ಸ್ನೇಹಿತರೆ.
U N number, password ಮತ್ತೆ ಬಂದಿರತಕ್ಕಂಥ ಒ ಟಿ ಪಿ ಹಾಕಿ ಇಲ್ಲಿ ಲಾಗಿನ್ ಆದ ತಕ್ಷಣ ಸ್ನೇಹಿತರೆ ಈ ತರದಂತ ಒಂದು ಪೇಜ್ ಓಪನ್ ಆಗುತ್ತಾ. ಸ್ನೇಹಿತರೆ, ಇಲ್ಲಿ ನಾನು ನಿಮ್ಗೆ ಏನು ಅರ್ಥ ಮಾಡಿಸ್ತಿದ್ದೀನಿ ಅಂದ್ರೆ ಸ್ನೇಹಿತರೆ, ಇ ಪಿ ಎಫ್ ಅಲ್ಲಿ ಫಾದರ್ ನೇಮನ್ನ ಯಾವ ರೀತಿಯಾಗಿ ಕರೆಕ್ಷನ್ ಮಾಡ್ಬೋದು ಕೇವಲ ಎರಡೇ ನಿಮಿಷದಲ್ಲಿ ಅನ್ನೋ ಮಾಹಿತಿಯನ್ನ ನಾನು ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲೇದಾಗಿ ಅಂದ್ರೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ, ನೀವು ಅರ್ಥ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ಓಕೆ, ದಯವಿಟ್ಟು ನೀವು ವಿಡಿಯೋನ ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಏನಾಗುತ್ತಾ, ನೀವು ನಾವು ಹೇಳ್ತಕ್ಕಂಥ ಮಾಹಿತಿನ ಮಿಸ್ ಮಿಸ್ ಅಂಡರ್ಸ್ಟ್ಯಾಂಡ್ ಆಗಿ ತಿಳ್ಕೊಬೇಕಾಗತ್ತಾ. ನೀವು ಸರ್ ನೀವು ಲಾಂಗ್ ಆಗಿ ಹೇಳ್ತೀರಾ ಅದು ಹೇಳ್ತೀರಾ ಅಂತ ದಯವಿಟ್ಟು ನೀವು ಕಾಮೆಂಟ್ ಮಾಡಬೇಡಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ಲಾರ್ದ ನೀವು ನೋಡಿದ್ರೆ ನನ್ನ ಈ ವಿಡಿಯೋ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ ಸ್ನೇಹಿತರೆ. ಓಕೆ, ನೋಡಿ ಇಲ್ಲಿ member user I D, U N number ಮತ್ತೆ ಪಾಸ್ವರ್ಡ್ ಹಾಕಿ ನಾವು ಓಪನ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಮೆಂಬರ್ ಪ್ರೊಫೈಲ್, ಮೆಂಬರ್ ಏನು ಇದಿದೆಯಲ್ಲ ಮೆಂಬರ್ ಪ್ರೊಫೈಲ್ ಓಪನ್ ಆಗಿದೆ. ಓಕೆ, ಇಲ್ಲಿ ನಾನು ಏನ್ ಮಾಡ್ತೀನಿ, ಮೆಂಬರ್ ಪೋರ್ಟಲ್ ಓಪನ್ ಆಗಿದೆ. ಇಲ್ಲಿ ಏನ್ ಮಾಡ್ತೀನಿ ಅಂದ್ರೆ ಇಲ್ಲಿ ವ್ಯೂ ಆಪ್ಷನ್ಸ್ ಏನಿದೆ ನೋಡಿ. ಓಕೆ, ನಾನು ಇಲ್ಲಿ ರೆಡ್ ಒಳಗಡೆ ಅಂದ್ರೆ ರೆಡ್ ಸ್ಕ್ವೇರ್ ಒಳಗಡೆ ಮಾರ್ಕಿಂಗ್ ಮಾಡಿ ಕೂಡ ನಿಮಗೆ ಅರ್ಥ ಆಗ್ಲಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಫಸ್ಟ್ನೇ ಆಪ್ಷನ್ಸ್ ಏನಿದೆ ನೋಡಿ, ಪ್ರೊಫೈಲ್. ಓಕೆ, ವ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏನಿದೆ, ಫಸ್ಟ್ನೇ ಆಪ್ಷನ್ ಏನಿದೆ ಪ್ರೊಫೈಲ್. ಓಕೆ, ಈ ಪ್ರೊಫೈಲ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಅಂದ್ರೆ ನಿಮಗೆ ಪ್ರಾಕ್ಟಿಕಲ್ ಅರ್ಥ ಮಾಡಿಸ್ಬೇಕಲ್ವಾ ನಾ ಏನ್ ಮಾಡ್ತೀನಿ ಅಂತ, ಅದಕ್ಕೋಸ್ಕರ ನಾನು ಒಂದೊಂದೇ ಪಾಯಿಂಟ್ಗಳನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ಓಕೆ, ನೋಡಿ ಇಲ್ಲೇನಿದೆ, ಎಂಪ್ಲಾಯಿಗೆ ಸಂಬಂಧಪಟ್ಟಂತ ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿದೆ. ನಾ ಯಾಕೆ ಬ್ಲರ್ ಮಾಡಿ ತೋರಿಸ್ತಾ ಇದ್ದೀನಿ ಅಂದ್ರೆ ಸೆಕ್ಯೂರಿಟಿ ರೀಸನ್, ಅವರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇಲ್ಲಿ ಬ್ಲರ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಫಾದರ್ ನೇಮ್ ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಎಲ್ಲ ಬ್ಲರ್ ಆಗಿದೆ, ಫಾದರ್ ನೇಮ್ ಒಂದು ನಾನು ತೋರಿಸ್ತಿದ್ದೀನಿ. ಮತ್ತೆ ಯು ಎನ್ ನಂಬರ್, ಓಕೆ, ಇಲ್ಲಿ ಸಿಕ್ಸ್ ಡಿಜಿಟ್ ತೋರಿಸ್ತೀನಿ, ಹೌದಾ? ಮತ್ತೆ ಇದೇ ಯು ಎನ್ ನಂಬರ್ ಹೌದಾ ಅಲ್ವಾ ಅಂತ ನಿಮಗೆ ಕನ್ಫ್ಯೂಸ್ ಆಗಬಾರ್ದು, ಏನು ಸುಮ್ಮನೆ ಹೇಳ್ತಾನ ಇವನು ಏನು ಹೇಳ್ತಾನ ಅಂತ ಆಮೇಲೆ ಬೈಕೊಂಬಾರ್ದು. ಅದಕ್ಕೋಸ್ಕರ six digit U N number ಇದೆಲ್ಲ ಅಲ್ಲಿ ಕೂಡ ಅದು ಶೋ ಆಗ್ತಿರುತ್ತೆ. ಅದಾದ ನಂತರ ನೋಡಿ ಇಲ್ಲಿ ಫಾದರ್ ಹಸ್ಬೆಂಡ್ಸ್ ನೇಮ್. ಓಕೆ, ಇಲ್ಲಿ ಈ ತಂದೆ ಹೆಸರನ್ನ ನಾವು ಯಾವ ರೀತಿಯಾಗಿ ಕರಪ್ಷನ್ ಮಾಡ್ಬೋದೆಂಬ ಮಾಹಿತಿಯನ್ನ ನಾನು ಇಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ತಿದ್ದೀನಿ. ಓಕೆ, ವ್ಯೂ ಮೇಲೆ ಕ್ಲಿಕ್ ಮಾಡಿ ತೋರಿಸಿದ್ದೀನಿ ನಾನು. ಓಕೆ, ಅದಾದ ನಂತರ ನೋಡಿ ಇಲ್ಲಿ ಮ್ಯಾನೇಜ್. ಓಕೆ, ಮ್ಯಾನೇಜ್ ಆಪ್ಷನ್ಸ್ ಏನಿದೆಲ್ಲ, ಮ್ಯಾನೇಜ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಜಾಯಿಂಟ್ ಡಿಕ್ಲರೇಷನ್. ಓಕೆ, ಒಂದು ಆಪ್ಷನ್ಸ್ ಇದೆ ಜಾಯಿಂಟ್ ಡಿಕ್ಲರೇಷನ್. ನಾನಿಲ್ಲಿ ಜಾಯಿಂಟ್ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಜಾಯಿಂಟ್ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಿಮಗೆ ಒಂದು ಸಪರೇಟ್ ಪೇಜ್ ಓಪನ್ ಆಗುತ್ತೆ. ಅಂದ್ರೆ ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ ಇದೆ, ಆನ್ಲೈನ್ ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ ಇದೆಯಲ್ಲ, ಆ ಫಾರ್ಮ್ ಓಪನ್ ಆಗುತ್ತೆ. ಓಕೆ, ನೋಡಿ ಇಲ್ಲಿ ಸೆಲೆಕ್ಟ್ ಮೆಂಬರ್ I D ಅಂದ್ರೆ ನೀವು ಯಾವ ಕಾರ್ಮಿಕರಿಗೆ ಅಂದ್ರೆ ಕಾಂಟ್ರಾಕ್ಟರ್ ಮಲ್ಟಿಪಲ್ ಕಾಂಟ್ರಾಕ್ಟ್ ಇದ್ರೆ ನೀವು ಯಾವ ಕಾಂಟ್ರಾಕ್ಟ್ ಹತ್ರ ನಿಮ್ ಫಾದರ್ ನೇಮ್ ಚೇಂಜ್ ಆಯ್ತಲ್ಲ ಅಲ್ಲಿ ಕೂಡ ಚೇಂಜ್ ಮಾಡ್ಬೇಕಾಗತ್ತ. ಏನಾನ ಮಾಡಿದೆ ಅಂದ್ರೆ ಟ್ರಾನ್ಸ್ಫರ್ ಆದಂತ ಸಂದರ್ಭದಲ್ಲಿ ಪ್ರೆಸೆಂಟ್ ಮತ್ತೆ ಪ್ರೀವಿಯಸ್ ಇವೇನಾದ್ರೂ ಫಾದರ್ ನೇಮ್ ಮಿಸ್ ಮ್ಯಾಚ್ ಇದ್ರೆ ಪ್ರೆಸೆಂಟ್ ಕಂಪ್ನಿ ಒಳಗಡೆ ನಿಮ್ ಫಾದರ್ ನೇಮ್ ಕರೆಕ್ಟ್ ಇದೆ, ಪ್ರೀವಿಯಸ್ ಅಲ್ಲಿ ಫಾದರ್ ನೇಮ್ ತಪ್ಪಿದ್ರೆ ಟ್ರಾನ್ಸ್ಫರ್ ರಿಕ್ವೆಸ್ಟ್ ಕೂಡ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅಂತ ಸಂದರ್ಭದಲ್ಲಿ ನೀವು ಪ್ರೀವಿಯಸ್ ಅಲ್ಲಿ ಇರ್ತಕ್ಕಂಥ ಫಾದರ್ ನೇಮ್ ಕೂಡ ಚೇಂಜಸ್ ಮಾಡ್ಬೋದು. ಓಕೆ, ಮಲ್ಟಿಪಲ್ ಮೆಂಬರ್ I D ಇದ್ರೆ ಇಲ್ಲಿ ಸಿಂಗಲ್ ಇದೆ. Okay, single member I D ಇರೋದ್ರಿಂದ ಇಲ್ಲಿ ಏನ್ ಮಾಡ್ತೀನಿ, ಆ ಮೆಂಬರ್ I ಡಿನ ನಾನು ಕ್ಲಿಕ್ ಮಾಡಿದೆ. ಅದಾದ ನಂತರ ಇಲ್ಲಿ get details, okay, get details ಅಂತ ಏನ್ ಕಾಣ್ತಾ ಇದೆಯಲ್ಲ, ಈ ಗೆಟ್ ಡೀಟೇಲ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಓಕೆ, ಮತ್ತೆ ಒಂದು ನೆಕ್ಸ್ಟ್ ಒಂದು ಫಾರ್ಮ್ಸ್ ಓಪನ್ ಆಗುತ್ತೆ. ಯಾಕೆ ನೆಟ್ವರ್ಕ್ ಅಂದ್ರೆ ಇ ಪಿ ಎಫ್ ವೆಬ್ಸೈಟ್ ಕೆಲವು ಲೋಡ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೋಡಿಂಗ್ ಆಗೋದ್ರಲ್ಲಿ ವಿಳಂಬ ಆಗ್ತಿದೆ. ಓಕೆ, ಈ ತರ ಆದಂತ ಅಂದ್ರೆ ಇಲ್ಲಿ ಗೆಟ್ ಡೀಟೇಲ್ಸ್ ಅಂತ ಇದೆಯಲ್ಲ, ಗೆಟ್ ಡೀಟೇಲ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಒಂದು ಫಾರ್ಮ್ ಓಪನ್ ಆಗುತ್ತೆ. ಓಕೆ, ನೋಡಿ ಈ ತರ ಓಪನ್ ಆದ ನಂತರ ಓಕೆ, ಇಲ್ಲಿ ಅಪ್ಡೇಟ್ ಪರ್ಸನ್ ಡೀಟೇಲ್ಸ್ ಇಲ್ಲಿದೆ ನೋಡಿ. Changes requested should be as per Aadhaar for name, date of birth and gender. Okay, as per Aadhaar card ಒಳಗೆ ಕೂಡ ನೀವು ನಿಮ್ಮ ತಂದೆ ಹೆಸರು ಏನು ಚೇಂಜ್ ಮಾಡ್ತಿಲ್ಲ, ಅದು ಆಧಾರ್ ಕಾರ್ಡ್ ಅಲ್ಲಿ ಇರೋ ತರನೇ ನೀವು ಇಲ್ಲಿ ಸ್ಪೆಲ್ಲಿಂಗ್ಸ್ ಮಿಸ್ಟೇಕ್ ಮಾಡುವ ಇದು ಅಪ್ಡೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಮಿಸ್ಟೇಕ್ಸ್ ಆಗಿ ಸ್ಪೆಲ್ಲಿಂಗ್ ಅಪ್ಡೇಟ್ ಮಾಡಿದ್ರೆ ಅಲ್ಲಿ ಯು ಡಿ ಐ ಮ್ಯಾಚ್ ಆಗಲ್ಲ, ನಿಮ್ಮ ತಂದೆ ಹೆಸರು ಕೂಡ ಚೇಂಜ್ ಆಗಲ್ಲ. ಓಕೆ, ತೊಂದರೆ ಇಲ್ಲ. ನೋಡಿ ಇವಾಗ ನಾನು ಫಾದರ್ ನೇಮ್ನ ಯಾವ ರೀತಿಯಾಗಿ ಚೇಂಜ್ ಮಾಡ್ಬೋದು ಎಂಬ ಸಂಪೂರ್ಣ ಮಾಹಿತಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, father H V Poojary. Okay, ಇಲ್ಲೇನಿದೆ H V Poojary. Okay, ನಾನಿಲ್ಲಿ ಚೇಂಜಸ್ ಮಾಡ್ಬೇಕು ಇವಾಗ. ಓಕೆ, ಇಲ್ಲಿ ಏನ್ ಚೇಂಜಸ್ ಮಾಡ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ಅವೈಲೇಬಲ್ ಡೀಟೇಲ್ಸ್ ಏನಿದೆ, ಓಕೆ, ಅವೈಲೇಬಲ್ ಡೀಟೇಲ್ಸ್ ಒಳಗಡೆ ಎಚ್ ವಿ ಪೂಜಾರಿ, ನಾನು ಇವಾಗ ಎಚ್ ವಿ ಪೂಜಾರಿ ಇದ್ದದ್ದು ಏನ್ ಮಾಡ್ಬೇಕು, ಹನುಮಂತಪ್ಪ ಅಂತ ಮಾಡ್ಬೇಕು, ಹನುಮಂತಪ್ಪ. ಓಕೆ, ಈ ತರ ನೀವು ಇಲ್ಲಿ ಪೆನ್ ಮಾರ್ಕ್ ಇದೆಯಲ್ಲ, ಈ ಪೆನ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಆಧಾರ್ ಕಾರ್ಡ್ ಒಳಗಿರ್ತಕ್ಕಂಥ ಸ್ಪೆಲ್ಲಿಂಗ್ ಟು ಸ್ಪೆಲ್ಲಿಂಗ್ ನೋಡಿ, ಆಧಾರ್ ಕಾರ್ಡ್ ಒಳಗಿರ್ತಕ್ಕಂಥ ಸ್ಪೆಲ್ಲಿಂಗ್ ಮೂಲಕ ಅಂದ್ರೆ ಅಲ್ಲಿರ್ತಕ್ಕಂಥ ಸ್ಪೆಲ್ಲಿಂಗ್ ಗಳನ್ನ ಇಲ್ಲಿ ಕರೆಕ್ಟ್ ಆಗಿ ಟೈಪ್ ಮಾಡಿ. ಓಕೆ, ಇಲ್ಲಿ ಹನುಮಂತಪ್ಪ ಎಚ್ ವಿ ಪೂಜಾರಿ ಇದ್ದದ್ದು ಹನುಮಂತಪ್ಪ ಅಂತೇಳಿ ನಾನು ಇವಾಗ ಚೇಂಜ್ ಮಾಡ್ತಿದ್ದೀನಿ. ಓಕೆ, ಇಲ್ಲಿ ಟೈಪ್ ಮಾಡಿದ ತಕ್ಷಣ ಕೆಳಗಡೆ ಬನ್ನಿ, ಇಲ್ಲಿ ಏನಿದೆ ನೋಡಿ ಸ್ಕ್ವೇರ್ ಬಾಕ್ಸ್. ಓಕೆ, ಈ ಸ್ಕ್ವೇರ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಈ ಸ್ಕ್ವೇರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ಇಲ್ಲಿ ಪ್ರೊಸೆಸ್ಡ್ ಅಂತ ಏನು ಆಪ್ಷನ್ಸ್ ಇದೆಯಲ್ಲ ಸ್ನೇಹಿತರೆ, ಈ ಪ್ರೊಸೆಸ್ಡ್ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಪ್ರೊಸೆಸ್ಡ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ, ಓಕೆ, ಪ್ರೊಸೆಸ್ಡ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ update details, upload documents, preview submit applications. Okay ಸ್ನೇಹಿತರೆ, ಮೊದಲು ಏನಾಗ್ತಿತ್ತು, ನಾವು ಈ ತರ ಚೇಂಜಸ್ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಡಾಕ್ಯುಮೆಂಟ್ ಗಳನ್ನ ಕೇಳ್ತಿತ್ತು. ಅಲ್ಲಿ ನೇಮ್ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟ ತಕ್ಷಣ ಕೆಲವೊಂದು ಡಾಕ್ಯುಮೆಂಟ್ ಗಳನ್ನ ನೀವು ಅಪ್ಲೋಡ್ ಮಾಡಿ ಅಂತೇಳಿ ಒಂದು ಆಪ್ಷನ್ಸ್ ಬರ್ತಿತ್ತು. ಓಕೆ, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಕ್ಕೆ ನೋಡಿ ಇಲ್ಲಿ ಯಾವುದೇ ರೀತಿ ಅಂತ ಅಂತ ಆಪ್ಷನ್ಸ್ ಬಂದೇ ಇಲ್ಲ. Okay, direct. Okay, available details S V Poojary, changes request Hanumanthappa. Okay, ಈ ತರ ಇದೆ. ಇಲ್ಲಿ ಇದಾದ ನಂತರ ನೋಡ್ಬೋದು ಇಲ್ಲಿ. ಓಕೆ, ಡೈರೆಕ್ಟ್ ಆಗಿ ಅಂದ್ರೆ ಇಲ್ಲಿ ಕೆಳಗಡೆ ಎರಡು ಸ್ಕ್ವೇರ್ ಬಾಕ್ಸ್ ಗಳಿದಾವೆ, ಅಂದ್ರೆ ಕೆಳಗಡೆ ಟಿಕ್ ಮಾಡ್ಬೇಕಾಗುತ್ತೆ. ಎರಡು ಈ ಸ್ಕ್ವೇರ್ ಬಾಕ್ಸ್ ಇದಾವಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಓಕೆ, ಇವೆಲ್ಲ ಪರ್ಸನಲ್ ಡೀಟೇಲ್ಸ್ ಇದೆ, ನೀವು ಚೇಂಜಸ್ ಮಾಡಬೇಕಾದಾಗ ನೀವು ಅದನ್ನ ನೋಡ್ಕೊಬಹುದು. ಓಕೆ, ಈ ಸ್ಕ್ವೇರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ get O T P. Okay, Aadhaar card ಒಳಗಿರ್ತಕ್ಕಂಥ mobile ನಂಬರ್ಗೆ ಒ ಟಿ ಪಿ ಬರುತ್ತೆ, Aadhaar O T P. Okay, ನೋಡಿ ಇವಾಗ ನಾನು ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಆಧಾರ್ ಕಾರ್ಡ್ ಒಳಗೆ ರಿಜಿಸ್ಟರ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು Aadhaar O T P send ಆಗುತ್ತೆ. ಓಕೆ, ಇಲ್ಲಿ ನೋಡ್ಬೋದು.
Aadhaar O T P. Okay, details correct entry ಮಾಡಿದ ತಕ್ಷಣ ನೋಡಿ ಪ್ರಿವ್ಯೂ ಡೀಟೇಲ್ಸ್ ಏನಿದೆಲ್ಲ ನೋಡಿ, O T P has sent register mobile number. Okay, Aadhaar card ಒಳಗಡೆ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಸೆಂಡ್ ಆಗಿದೆ ಸ್ನೇಹಿತರೆ. ಓಕೆ, ಇಲ್ಲಿ ನೀವು ಮೊದಲು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ಬಂದಿರತಕ್ಕಂಥ ಒ ಟಿ ಪಿನ ನೀವು ಇಲ್ಲಿ ಎಂಟ್ರಿ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ನಾನು ಇವಾಗ ಒ ಟಿ ಪಿ ತಗೊಂಡು ಎಂಟ್ರಿ ಮಾಡ್ತೀನಿ. ಅದಾದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ.
ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಒ ಟಿ ಪಿ ಹಾಕಿ ನಾನು ಎಂಟ್ರಿ ಮಾಡ್ತಿದ್ದೀನಿ. ಓಕೆ, ಒ ಟಿ ಪಿ ಹಾಕಿ ಎಂಟ್ರಿ ಮಾಡಿದ ತಕ್ಷಣ ನೋಡಿ ಸ್ನೇಹಿತರೆ, ಚೇಂಜಸ್ ಸೇವ್ಡ್ ಸಕ್ಸಸ್ಫುಲ್. ಓಕೆ, ನೋಡಿ ಸ್ನೇಹಿತರೆ, ನಾವು ಫಾದರ್ ನೇಮನ್ನು ಕರಪ್ಷನ್ ಏನು ಮಾಡಿ ಒ ಟಿ ಪಿ ಆದ ತಕ್ಷಣ ಏನಾಗಿದೆ ಇಲ್ಲಿ ಚೇಂಜಸ್ ಸೇವ್ಡ್ ಸಕ್ಸಸ್ಫುಲ್ ಅಂತ ಬಂತಲ್ವಾ. ಈಗ ನಮ್ಮ Father name ಏನಿದೆ ಸ್ನೇಹಿತರೆ ಅದು ಇಮಿಡಿಯೇಟ್ಲಿ ಆಗಿ ಚೇಂಜ್ ಆಗಿದೆ. ಬನ್ನಿ ಇವಾಗ ನಾನು ಅದು ಚೇಂಜ್ ಆಗಿದೆ ಇಲ್ಲ ಅನ್ನೋ ಮಾಹಿತಿ ಕೂಡ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ವ್ಯೂ ಮೇಲೆ ಕ್ಲಿಕ್ ಮಾಡಿ ಪ್ರೊಫೈಲ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಫಾದರ್ ಏನಿದೆಲ್ಲ ಆ Father name corruption ಆಗಿದೆ ಸ್ನೇಹಿತರೆ. ಓಕೆ, ಈ ತರ ನೀವು ಫಾದರ್ ನೇಮ್ ಅನ್ನ ಕರಪ್ಷನ್ ಮಾಡ್ಬೇಕಂತ ಸಂದರ್ಭದಲ್ಲಿ ಈ ತರ ಒಂದು ಈಸಿ ಪ್ರೊಸೆಸ್ ತಂದಿದೆ. ಈಗ ಮೊದಲೆಲ್ಲ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡ್ಬೇಕಂತ ಆ ತೊಂದರೆ ಇಲ್ಲ ಸ್ನೇಹಿತರೆ. ಓಕೆ, ನೋಡಿದ್ರಲ್ಲ ಈ ತರ ನೋಡಿ ಹನುಮಂತಪ್ಪ ಅಂತೇಳಿ ಚೇಂಜ್ ಆಗಿದೆ. ಅಂದ್ರೆ ಎರಡು ನಿಮಿಷದಲ್ಲಿ ನಾನು ವಿಡಿಯೋ ಲೆಂತ್ ಆಗಿರೋದ್ರಿಂದ ನಮಗೆ ನಿಮಗೆ ಏ ಭಾಳ ಟೈಮ್ ಆಯ್ತಪ್ಪ ಅನ್ಸ್ಬೋದು. ಬಟ್ ನೀವು ಚೇಂಜಸ್ ಮಾಡ್ಬೇಕಾದ್ರೆ ಟೂ ಮಿನಿಟ್ಸ್ ಒಳಗಡೆ ನೀವು ಆಧಾರ್ ಕೆ ಆಧಾರ್ ಕಾರ್ಡ್ ಇದು ಯು ಎನ್ ಅಲ್ಲಿ ಇರ್ತಕ್ಕಂಥ ನಿಮ್ಮ ತಂದೆಯನ್ನ ತಂದೆ ಹೆಸರನ್ನ ಇಮಿಡಿಯೇಟ್ಲಿ ಆಗಿ ಅಂದ್ರೆ ಟೂ ಮಿನಿಟ್ಸ್ ಅಲ್ಲಿ ಚೇಂಜ್ ಮಾಡ್ಬೋದು. ಸ್ನೇಹಿತರೆ, ದಯವಿಟ್ಟು ನೀವು ಏನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ನಾನು ಮಾಡ್ತಕ್ಕಂಥ ಒಂದು ಹೊಸ ವಿಡಿಯೋಗಳು ಇ ಪಿ ಎಫ್ ಬಗ್ಗೆ ತಿಳಿಸ್ತಕ್ಕಂಥ ಈ ಮಾಹಿತಿ ನಿಮಗೆ ತಿಳ್ಕೊಳ್ಳೋಕೆ ಅನುಕೂಲ ಆಗುತ್ತಾ. ಮತ್ತೆ ಈ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ.
ಮರಿಬೇಡಿ ಸ್ನೇಹಿತರೆ. ಶುಭೋದಯ, ಶುಭ ದಿನ.